ಕೇಂದ್ರ ಮಾದರಿ ಪರೀಕ್ಷಾ ಪಠ್ಯ ಮಾದರಿ ಪರೀಕ್ಷಾ ಪದ್ಧತಿಯನ್ನೇ ಜಾರಿಗೆ ನಾವು ತರ್ತಾ ಇದ್ದೇವೆ. ಅದೇ ರೀತಿಯಾಗಿ ರಾಜ್ಯದ ಎಲ್ಲ ಸರ್ಕಾರಿ ಅನುದಾನಿತ ಅನುದಾನ ರಹಿತ ಶಾಲೆಗಳಲ್ಲಿ ಇದನ್ನ ಅಡಾಪ್ಟ್ ಮಾಡ್ತೀವಿ ಮತ್ತು ಈ ವರ್ಷದಿಂದನೇ ಅದನ್ನ ಎಕ್ಸಾಮ್ ಕಂಡಕ್ಟ್ ಮಾಡ್ತೀವಿ ಅಂತ ಹೇಳಿ ನಮ್ಮ ಮನವಿಗೆ ಪುರಸ್ಕಾರ ಕೊಟ್ಟಿದ್ದಾರೆ. ಈ ಒಂದು ಮನವಿಗೆ ಪುರಸ್ಕಾರ ಕೊಟ್ಟಂತ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರು ಇರ್ಬೋದು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಸಾಹೇಬ್ ಇರ್ಬೋದು, ವಿಶೇಷವಾಗಿ ಸನ್ಮಾನ್ಯ ಶಿಕ್ಷಣ ಸಚಿವರಾದಂತಹ ಶ್ರೀಯುತ ಮಧು ಬಂಗಾರಪ್ಪ ಸಾಹೇಬರಿಗೆ ಮತ್ತು ವಿಶೇಷವಾಗಿ ಇದರ ಬಗ್ಗೆ ಹೆಚ್ಚು ಕಾಳಜಿಯನ್ನ ನಮ್ಮ ಮನವಿಯನ್ನ ಪುರಸ್ಕರಿಸಿ ಸರ್ಕಾರಕ್ಕೆ ಒತ್ತಾಸೆ ಮಾಡಿದಂತ ನಮ್ಮ ಇಲಾಖೆಯ ಗೌರವಾನ್ವಿತ ಪ್ರಧಾನ ಕಾರ್ಯದರ್ಶಿಗಳಾದಂತಹ ನಮ್ಮ ರಶ್ಮಿ ಮಹೇಶ್ ಮೇಡಮ್ ಅವರಿರ್ಬೋದು, ಎಲ್ಲ ಮೂರು ವಿಭಾಗದ ಆಯುಕ್ತರಿರ್ಬೋದು, ಎಲ್ಲ ನಿರ್ದೇಶಕರುಗಳಿರ್ಬೋದು, ಎಲ್ಲ ಗೌರವಾನ್ವಿತ ಹಿರಿಯ ಅಧಿಕಾರಿಗಳಿಗೆ ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘ ನಾವು ಧನ್ಯವಾದವನ್ನ ಹೇಳ್ತೇವೆ. ಅದರ ಜೊತೆಗೆ ಇದ ಈ ಒಂದು ಪರೀಕ್ಷಾ ಪದ್ಧತಿಯ ಮಾದರಿಯನ್ನ ನಾವು ಸ್ವಾಗತವನ್ನ ಮಾಡ್ತೇವೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷದಿಂದ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಸರ್, ಇದು ಬರೀ ಎಸ್ ಎಸ್ ಎಲ್ ಸಿ ಅನುದಾನಿತ ಇಲ್ಲದೆ ಇರೋರು ಖಾಸಗಿ ಶಾಲೆಗಳು ಈಗ ಸಿ ಬಿ ಎಸ್ ಸಿ ಇದೆ, ಸ್ಟೇಟ್ ಸಿಲೆಬಸ್
ಹೌದು, ಎಲ್ಲದಕ್ಕೂ ಎಲ್ಲ ಎಲ್ಲ ಇದೆ ಸರ್. ಅವ್ರು ಮಾಡೋದು ಕೆಲವರು ಮಾಡ್ತಾ ಇದ್ರು C B S C I C S ಅನ್ನ ನಮ್ಮ ಸರ್ಕಾರ.
ಅಲ್ಲ, ಆ ಥರದ್ದಿರಲಿ.
ಹಾ
ಕೆಲವರಲ್ಲಿ ಸ್ಟೇಟು ಇರುತ್ತೆ, ಇದು ಇರುತ್ತೆ, ಎರಡೂ ಇಟ್ಕೊತಾರೆ.
ಇಲ್ಲ ಸರ್, ಈ ವರ್ಷದಿಂದ C B S C C B S C ಮತ್ತು I C S ಅಂದ್ರೆ ಸಿ ಬಿ ಎಸ್ ಸಿ ಮಾದರಿಯಲ್ಲಿ ಕೇಂದ್ರ ಪಠ್ಯ ಪರೀಕ್ಷಾ ಮಾದರಿಯಲ್ಲಿ ಈ ವರ್ಷದಿಂದ ಪ್ರತಿಯೊಬ್ಬರು ಮಾಡಬೇಕು ಅಂತ ಈಗಾಗಲೇ ಇಲಾಖೆ.
ಅಂದ್ರೆ ಇದು ಈ ಬರೋ ಎಕ್ಸಾಮ್ಗೆ marks apply ಆಗುತ್ತದು.
yes sir, yes sir, ಹೌದೌದು, ಈ ಎಕ್ಸಾಮಿನಿಂದಲೇ ತಯಾರಿಯಾಗಿ ಆಗಿದೆ ಸರ್.
ಮಿನಿಮಮ್ ಮಾರ್ಕ್ಸ್ ಎಷ್ಟು?
ಸರ್ ಮಿನಿಮಮ್ ಅಂದ್ರೆ ಈಗ ಹಂಡ್ರೆಡ್ಗೆ minimum thirty three thirty three sir.
ಅಲ್ಲ, ಎಪ್ಪತ್ತು ಅಲ್ಲ, ಎಪ್ಪತ್ತು ಇಪ್ಪತ್ತು ಅದು ಬಿಡಿ, ಎಪ್ಪತ್ತು ಇಪ್ಪತ್ತಲ್ಲ ಹೇಳೋದು.
Okay okay sir, ಹಾ ತರ್ಟಿ ತ್ರೀ ಸರ್, ಮೂವತ್ಮೂರು ಪರ್ಸೆಂಟ್.
ಅವನು ಕ್ಯಾಂಡಿಡೇಟ್ ಅವನು ಅದು ಮೂವತ್ತ್ಮೂರು ಆ್ಯಾವರೇಜ್ ನೀವು ಹೇಳಿದ್ರಿ.
ಹೌದು,
ಈಗ ಸಪೋಸ್ ಒಂದರಲ್ಲಿ ಇಪ್ಪತ್ತೆಂಟು ಬಂತು ಅಥವಾ ಮೂವತ್ತು ಬಂತು, ಆವಾಗ ಅವನು ಪಾಸ ಫೇಲ್?
ಹಾಂ ಸರ್. ಸರ್ ಆವರೇಜ್ ತಗೊಂಡಾಗ ಮೂವತ್ಮೂರು ಪರ್ಸೆಂಟ್ ಅವ್ರು ಬರ್ಬೇಕು ಸರ್. ಒಂದು ಅಲ್ಲಿ ಇನ್ನೂರ ಹತ್ತೊಂಬತ್ತಿತ್ತು ಸರ್ ನಮ್ದು, ಈಗ ಇನ್ನೂರ ಆರು ಬಂದ್ರೆ ಒಟ್ಟು ಒಟ್ಟು ಎಲ್ಲ ವಿಷಯಗಳಲ್ಲಿ ಇನ್ನೂರ ಆರು ಬಂದ್ರೆ ಉತ್ತೀರ್ಣರಾಗ್ತಾರೆ ಸರ್.
ಹಾಂ, ಅದು ಅಂದರೆ ಇಪ್ಪತ್ತೈದು ಬಂದಿದ್ರು ಒಂದರಲ್ಲಿ ಪರವಾಗಿಲ್ಲ.
ಇಲ್ಲ, ಮೂವತ್ತು ಮಿನಿಮಮ್.
ಹಾಂ, ಅದನ್ನೇ ಕೇಳ್ತಾ ಇರೋದು
ಕನಿಷ್ಠ.
ಕನಿಷ್ಠ ಮೂವತ್ತು ತೆಗಿಲೇಬೇಕು ಸರ್. ಅಂದ್ರೆ ಇಂಟರ್ ಆಂತರಿಕ ಮತ್ತು ಬಾಹ್ಯ ಎರಡು ಸೇರಿ ಮೂವತ್ತು ಅಂಕಗಳು ಬರ್ಬೇಕು ಸರ್.
ಸರ್. ಮೂವತ್ತು ಮಿನಿಮಮ್ ನೀವು ಹೇಳೋದು, average thirty three.
ಹೌದೌದು, Thirty three sir.
ಹಾಂ, ಅದನ್ನ ಕೇಳ್ತಾ ಇರೋದು.
ಹಾ yes sir, yes sir, yes.
ಯಾಕಂದ್ರೆ ಈಗ ಇಪ್ಪತ್ತೊಂಬತ್ತು ಬಂದಿರುತ್ತೆ, ಅವ್ರು ಫೇಲ್.
ಇಲ್ಲ ಸರ್.
ಶಾಲೆಗಳು ಇರ್ತಿದ್ವು. ಖಾಸಗಿ ಶಾಲೆಗಳು, ರಾಜ್ಯ ಪಠ್ಯಕ್ರಮದ ಶಾಲೆಗಳು ನಮ್ಮ ರಾಜ್ಯದಲ್ಲಿ ಸಾಕಷ್ಟು ಇದೆ. ಈಗ ಕ್ಯಾಂಪ್ಸ್ ಇದೆಯಲ್ಲ, ಅದು ರಾಜ್ಯ ಪಠ್ಯಕ್ರಮಕ್ಕೆ ಸಂಬಂಧಪಟ್ಟದ್ದೆ. ಶಶಿಕುಮಾರ್ ಅವರ ಕಾರ್ಯದರ್ಶಿ ಇದ್ದಾರೆ, ಅವ್ರದ್ದು ಅವರು ಈ ಬುಕ್ಲೆಟ್ ಮಾಡಿದ್ದು.
ಹ್ಞೂ
ಅವರು ಸಹಿತ ನಮ್ಮ ಜೊತೆ ಸಾಥ್ ಕೊಟ್ಟಿದ್ದಾರೆ ಸರ್. ಅನುದಾನ ರಹಿತ ಶಾಲೆಯ ರಾಜ್ಯದ ಕಾರ್ಯದರ್ಶಿ ಇದ್ದಾರಲ್ಲ ಕ್ಯಾಂಪ್ ಶಶಿಕುಮಾರ್, ಶಶಿ ಮತ್ತೆ ಪುಟ್ಟಣ್ಣವರು, ಮತ್ತೆ ಪುಟ್ಟಣ್ಣವರು
ಹಾಂ, ಶಶಿ ಅಲ್ಲಿ ಶಿವರ ಅವನೇನು ಶಿವರಾಮೇಗೌಡ ಯಾರು ಇರ್ಬೇಕಲ್ಲ, ಅದು
ಇಲ್ಲ ಸರ್. ಈಗ ಒಂದು ಜುಲೈ ಸರ್, ಆಗ ಜುಲೈ ಎರಡ್ ಸಾವಿರದ ಒಂದು ಎರಡು ನಿಮಿಷ ಹೇಳ್ಬಿಡ್ತೀನಿ ಸರ್.
ಅವ್ರದ್ದು ಒಂದಿದೆ.
ಪ್ರಾರಂಭ ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶಾಸಕರ ಭವನದಲ್ಲಿ ಮೊನ್ನೆ ಬುಧ.